ಬೇಡವಾಗಬೇಕು ಬೇಡವಾಗಿದ್ದು ಬೇಕಾಗುವಂತ ಈ ವರ್ಷ ನಿಮ್ಮ ಹೋಳಿ ಬೀದಿಗೆ ಊರು ಗ್ರಾಮಕ್ಕೆ ಸಾರೋ ಎಂದರೆ ಬಂದರೆ ಕೇಳಬೇಕು ಮುಂದಿನ ದಿನಮಾನಗಳಲ್ಲಿ ಹಿಂದಾದ ಗೌಡ ಮುಂದಾಗಬೇಕು ಮುಂದಾದ ಗೌಡ ಹಿಂದಾಗ್ತದೆ ಕೂಲಿ ಮಾಡಿದವನು ಕುದುರೆ ಏರಬೇಕು ಕುದುರೆ ಏರಿದವನು ಕೂಲಿ ಮಾಡಬೇಕು ಹಣ ಮಾಡುತ್ತಿರುವನು ಸಾಲದ ಹೆಣ ನೋಡಬೇಕು ಮುಂದಿನ ದಿನಮಾನಗಳಲ್ಲಿ ತಂದೆ ತಾಯಿ ಪಾದು ಪೂಡಿ ಸೇವೆ ಮಾಡಿ ಬಂದಂತ ಗುರಿ ಹಿರಿಯರನ್ನ ಸತ್ಕರಿಸಿ ಊರು ಗ್ರಾಮ ದೇವತೆಗೆ ಪೂಜೆ ಮಾಡ್ಕೊಂಡೋಗಿ ಯಾವ ರೋಗ ರುಚನೆಗಳು ಬರೋದು ಆದಿಗೊಂದು ರಾಜಕೀಯ ಬೀದಿಗೊಂದು ರಾಜಕೀಯ ಜಾತಿ ಜನಾಂಗದ ರಾಜಕೀಯ ಮುಂದೆ ನಮ್ಮ ದೇಶದ ಸಾಧು ಸಜ್ಜನರು ಆಳ್ವಿಕೆ ಮಾಡುವಂತ ಕಾಲ ಇದೆ ಆದಿಗೊಂದು ರಾಜಕೀಯ ಬೀದಿಗೊಂದು ರಾಜಕೀಯ ಇದು ಜಾತಿ ಜನಾಂಗದ ರಾಜಕೀಯ ಕಂಡ್ರಪ್ಪ ಮುಂದೆ ನಮ್ಮ ದೇಶನ ಸಾಧು ಸಂಜನರು ಆಳ್ವಿಕೆ ಮಾಡುವಂತ ಕಾಲ ಇದೆ ನೋಡಿ ಒಟ್ಟಿಗೆ ಇಟ್ಟಿಲ್ಲ ಮೊಬೈಲ್ ಗೆ ನೆಟ್ ಮಾತ್ರ ಇರಬೇಕು ಇಂಟರ್ನೆಟ್ ಕಾಲಜ್ಞಾನದಿಂದ ಅಜ್ಞಾನದ ಕೇಡುವರೆಗೂ ತಲುಪಿದೆ ಯಾರು ಮತ್ತೆ ಮಾತು ಇಂದಾಗಬೇಕು ಸಸೆಯ ಮಾತು ಮುಂದಾಗುತ್ತೆ ಮತ್ತೆರಿಗೆಲ್ಲ ಬೂದಿಗುಂಡಿ ಗುಂಡಿ ತೂಗು ಮಂಚ ಕಾಲ ಬಂದಿದೆ ಕಂಡ ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕು ರಾಮನಲ್ಲಿ ಗ್ರಾಮದಲ್ಲಿ ಶಿವಬ್ರಾಹ್ಮಣನ ಹೆಣ್ಣು ಮಗಳು ಮೀನಾಕ್ಷಿ ಎಂಬ ಹೆಣ್ಣು ತಾಯಿ ಗಂಡನಿಲ್ಲದೆ ನಾಲ್ಕು ಜನ ಗಂಡು ಮಕ್ಕಳಿಗೆ ಜನ್ಮ ಕೊಡಬೇಕು ಮೂರು ಲಯವಾಗಿ ನೋಡಿ ಅವರೇ ನಮ್ಮ ಈ ನಾಡಿಗೆ ಈ ರಾಜ್ಯಕ್ಕೆ ಬರುವಂತಹ ವೀರ ವಸಂತರಾಯರು ಕಾಲಕ್ಕೆ ಹುಬ್ಬಳ್ಳಿ ಊರಾಗಿ ಧಾರವಾಡ ದಾರಿಯಾಗಿ ಬಳ್ಳಾರಿ ಬಾಗಿಲ ಅವರು ಬಂದ ಕಾಲಕ್ಕೆ ಮೂರು ಜಾತಿ ಜನಾಂಗದವರು ಒಂದೇ ದೀಪ ಹಚ್ಚಿ ಹಬ್ಬ ಆಚರಣೆ ಮಾಡಬೇಕು ಅಂತ ರೆಕ್ಕೆ ಇಲ್ಲದ ಪಕ್ಷಿ ಗಗನ ಹಾರಬೇಕು ಎಣ್ಣೆ ಇಲ್ಲದ ದೀಪ ಲೋಕ ಬೆಳಬೇಕು ಒಂದೇ ಗುಡ್ಡಿಗೆ ಒಂಬತ್ತು ಹೆಣ ತುಂಬಬೇಕು ಹಾಯಿಸಬೇಕು ಮಾತಾಡಬೇಕು ಅಂತ ಶೇಖರಿಸ್ತಾರೆ ಕಲ್ಲಿನ ಕೋಳಿ ಕೂಗಬೇಕು ನಿಜವಾದ ಕಲ್ಲಿನ ಬಸವಣ್ಣ ಎದ್ದು ದಂಟೆ ಹುಲ್ಲು ಬೀದಿಂಟು ಆಳು ಬಿದ್ದ ಗುಡಿಗಳೆಲ್ಲ ಪ್ರತ್ಯಕ್ಷವಾಗಿ ನಂದಿಯ ಬೆಟ್ಟದಲ್ಲಿ ಮುಂದಿನ ದಿನಮಾನಗಳಲ್ಲಿ ಆಳುಂಟು ಅನ್ನವಿಲ್ಲ ಬಾವಿ ಉಂಟು ನೀರಿಲ್ಲ ಗಂಡುಂಟು ಹೆಣ್ಣಿಲ್ಲ ಒಂದು ಹೆಣ್ಣಿಗೆ ಮೂರು ಗಂಡು ಮಕ್ಕಳ ಅಧಿಕಾರ ಚಲಾಯಿಸುವಂತಹ ಕಾಲೇಜು ಇದೇ ನೋಡಿ ಶನರೇ ಮುಂದಿನ ಸ್ಥಾನಮಾನದಲ್ಲಿ ಎರಡು ಸಾವಿರದ ಐವತ್ತರ ಕಡಿಮೆ ಕೊಡ ಬೀದಿ ಒಂದು ಮಾರಾಟ ಆಗುವಂತಹ ಕಾಲ ಇದೆ ಚಿನ್ನದ ಬೆಲೆ ಗಗನಕ್ಕೆ ಇರುವಂತ ಕಾಲ ಇದೆ ಮಾನವರು ನೆಲೆಗಾಗಿ ಗುದ್ದಾಟ ನೆಲೆಗಾಗಿ ಕಚ್ಚಾಟ ಪರಾಗ್ರಹ ಸೇರುವಂತ ಕಾಲ ಇದೆ ಮುಂದಿನ ದಿನ ಎರಡು ಸಾವಿರದ ಐವತ್ತನೇ ಇಷ್ಟಿಗೆ ರೈತನೇ ಬೆಲೆ ಕಟ್ಟುವಂತ ಹೇಳುವಂತ ಕಾಲಮಾನಗಳು ಸಾಕಷ್ಟು ಕೇಳುವಂತ ಕಲಿಯುಗಾಲ ಕಂಡು ಈ ಊರಿಗೊಳ್ಳೇದಾಗ್ಲಿ ಈ ಗ್ರಾಮಕ್ಕೊಳ್ಳೇದಾಗ್ಲಿ ಈ ಬೀದಿ ಈ ಒಣಿಗೆ ಇಷ್ಟೇ ಸಾಕು ಕಾಲಜ್ಞಾನ ಅಂತ ಮುಂದೆ ಹೊಟ್ಟಿದೆ ಒಬ್ಬೊಬ್ಬ ಮಗುರುವನಿಗೆ ಬೆಲೆ ಇಲ್ಲ ನೋಡಿ ಒಬ್ಬೊಬ್ಬ ಮಗುರುವನು ಅಮಾಸ್ಯೆ ಹುಣ್ಣೆ ದಿನ ಮಂದಿಯಾಗಿ ಹೋಗಿ ಎಣವಾಗಿ ಬರುವಂತ ಕಾಲ ಇದೆ ದುರ್ಮರಣಗಳು ಆಕ್ಸೆಂಟ್ಗಳು ಮರಣಗಳು ಹೆಚ್ಚಾಗಿದೆ ಅಂತ ಸೆಂಡಿಸ್ತಾ ಇದ್ರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆದಷ್ಟು ಹುಷಾರಗಿರಿ ಅಂತ ತಿಳಿಸ್ಕೊಟ್ಟಿದ್ದಾರೆ ಇದೆ ನೋಡಿ ಧರ್ಮವೇ ಜಯವಾಗಲಿ ಕರ್ಮವೇ ಲಯವಾಗ್ಲಿ ಕೊಳೆ ಕಲ್ಲು ಬಸವಣ್ಣನರಿಗೆ ಜಯವಾಗಲಿ ಯಾದಗಿರಿ ಕೊಳೆ ಕಲ್ಲು ಮಸ ಇದೆ ಏನ್ ದಾನ ಧರ್ಮ ನಿಂತಿರೋ ಬಿ ನಿಮ್ಮ ದಾನ ಧರ್ಮ